ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವಿದೀವಿ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಮಂಡ್ಯ ವಿ ಸಿ ಫಾರ್ಮ್. ಇಲ್ಲಿ ಲ್ಯಾಂಡ್ ಲೆವೆಲರ್ ಅಂತ ಒಂದು ಲೇಸರ್ ಲ್ಯಾಂಡ್ ಲೆವೆಲರ್ ಅಂತ ಒಂದು ಮಿಷಿನ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆ ಮಿಷಿನ್ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿನ ಸರ್ ಕೊಡ್ತಾ ಇದ್ದಾರೆ ಈಗ ನಮ್ಗೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಪರಿಚಯ ಸರ್.
ಹಲೋ ಸರ್, ನನ್ನ ಹೆಸರು ಮನೋಜ್ ಕುಮಾರ್ ಅಂತ. ನಾನು ಇಲ್ಲೇ ಕೃಷಿ ಮ- ವಿಶ್ವವಿದ್ಯಾಲಯ ಮಂಡ್ಯ, ನಾನು ಇಲ್ಲಿ ದ್ವಿತೀಯ ಆ, ಡಿ- ದ್ವಿತೀಯ ಬಿ ಎಸ್ ಸಿ ಓದ್ತಾ ಇದ್ದೀನಿ. ನಮ್ಗೆ ಇವತ್ತು ಕೃಷಿ ಮೇಳದಲ್ಲಿ ಏನಂದ್ರೆ ರೈತರಿಗೋಸ್ಕರ ರೈತರಿಗೋಸ್ಕರ ಏನಾದ್ರು ಒಂದು ಮಾಹಿತಿನ ಅವ್ರಿಗೆ ಶೇರ್ ಮಾಡ್ಬೇಕು ಅನ್ನೋಕ್ಕೋಸ್ಕರ ನಾವಿಲ್ಲಿ ಲ್ಯಾಂಡ್ ಲೆವೆಲರ್ ಅನ್ನೋದನ್ನ ನಮಗೆ ಪರಿಚಯ ಮಾಡ್ಕೊತಾ ಇದ್ದೀವಿ. ಇವತ್ತು ಲ್ಯಾಂಡ್ ಲೆವೆಲರ್ ಬಗ್ಗೆ ಏನು ಒಂದು ಮಾಹಿತಿ ಕೊಡೋಕೆ ನಾವು ತು- ಇಷ್ಟಪಡ್ತಿದ್ದೇವೆ. ಇಲ್ಲಿ ನಾವು ಲ್ಯಾಂಡ್ ಲೆವೆಲರ್ ಅಲ್ಲಿ ನಾವು ಮೂರ್ ಭಾಗ ಆಗಿ ವಿಂಗಡಣೆ ಆಗಿರುತ್ತೆ ಒಂದು ಲ್ಯಾಂಡ್ ಲೆವೆಲರ್. ಇದು ಇದು ಬಂದು ಟ್ರಾನ್ಸ್ಮಿಟರ್ ಅಂತ ಹೇಳಿ, ಅದು ಬಂದು ಸಿಗ್ನಲ್ ರಿಸೀವರ್ ಅಂತ ಇರ್ತದೆ. ಮತ್ತೆ ಡ್ರೈವರ್ ಪಕ್ಕ ನಿಮ್ಗೊಂದು ಯೆಲ್ಲೋ ಕಲರ್ ಇದು ಕಾಣ್ತಿದ್ಯಲ್ಲ, ಒಂದು ಪ್ಯಾನಲ್ ತರ, ಅದು ಕಂಟ್ರೋಲ್ ಪ್ಯಾನಲ್ ಆಗಿರುತ್ತೆ ಸರ್. ಈ ಕೆಲಸ ಏನು ಲ್ಯಾಂಡ್ ಲೆವೆಲರ್ದು ಅಂತ ಹೇಳಿದಾಗ, ನಾವು ರೈತರು ರೋಟ್ರಿ ಮತ್ತೆ ಉತ್- ಉತ್ಮೆ ಮಾಡಿ ಆಮೇಲೆ ರೋಟ್ರಿ ಹಾಕ್ಬಿಟ್ಟು ಮಣ್ಣು ಎಲ್ಲೆಲ್ಲಿ ಉಬ್ಬು ಮತ್ತೆ ತಗ್ಗಿರುತ್ತಲ್ಲ, ಅದನ್ನೇನಾದ್ರು ಲೆವೆಲ್ ಮಾಡ್ಬೇಕು ಅಂದಾಗ ನಾವು ಲ್ಯಾಂಡ್ ಲೆವೆಲ್ ಅನ್ನ ಯೂಸ್ ಮಾಡ್ತೀವಿ. ಯಾಕೆ ನಾವು ಲ್ಯಾಂಡ್ ಲೆವೆಲ್ ಅನ್ನ ಯೂಸ್ ಮಾಡ್ಬೇಕು, ಯಾಕೆ ನಾವು ಲ್ಯಾಂಡ್ ನ ಮಟ್ಟ ಮಾಡ್ಬೇಕು ಅಂದ್ರೆ, ಯಾಕೆ ಕ್ಲೀನ್ ಆಗಿ ಲೆವೆಲ್ ಮಾಡ್ಬೇಕು ಲ್ಯಾಂಡ್ ಅಂದಾಗ, ಲ್ಯಾಂಡ್ ಇವಾಗ ಇಲ್ಲಿ ಭೂಮಿ ನೋಡ್ಬೋದು ನೀವೆಲ್ಲ, ಇವೆಲ್ಲ ಉಬ್ಬು ತಗ್ಗಿದ್ದಾಗ ಮಳೆ ಶೇ- ಮಳೆ ನೀರು ಶೇಖರಣೆ ಆಗೋದು, ಮತ್ತೆ ನೀರ್ ಶೇಖರಣೆ ಆಗೋದು, ಮತ್ತೆ ಇಲ್ಲೆಲ್ಲ ಪೌಷ್ಟಿಕಾಂಶಗಳ ಕೊರತೆ ಆಗ್ಬೋದು ನೀರು ಕ- ತುಂಬಿದಾಗ. ಮತ್ತೆ ಕೆಲವೊಂದ್ ಕಡೆ ನೀರು ಸಿಗಲ್ಲ ಈಗ ಮಟ್ಟ ಆಗ್ಲಿಲ್ಲ ಅಂದ್ರೆ. ಹಾಗಾಗಿ ಈ ಲ್ಯಾಂಡ್ ಲೆವೆಲರ್ ಯೂಸ್ ಮಾಡ್ಬಿಟ್ಟು ನಾವು ಮಟ್ ಕ್ಲೀನ್ ಆಗಿ ಮಟ್ಟ ಮಾಡ್ಬಿಟ್ಟು ಇಲ್ಲಿನ ಎಲ್ಲಾ ಕಡೆ ಕ್ಲೀನ್ ಆಗಿ ನೀರು ಡಿಸ್ಟ್ರಿಬ್ಯೂಟ್ ಮಾಡೋದಾಗ್ಲಿ ಮತ್ತೆ ಪೌಷ್ಟಿಕಾಂಶಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕಾಗಿ ನಾವು ಹೆಲ್ಪ್ ಮಾಡ್ಬೋದು. ಮತ್ತೆ ಒಂದು ಬೆಳೆನ ಸಮೃದ್ಧಿಯಾಗಿ ಬೆಳ್ಸಕ್ಕೆ ನಾವು ಆ, ಒಂದು ಏನೋ ಬುನಾದಿ ಹಾಕೊಟ್ಟಂಗ್ ಇರುತ್ತೆ. ಇಲ್ಲಿ ಇಲ್ಲಿ ನಾವು ನೋಡ್ಬೋದಾಗುತ್ತೆ. ಫಸ್ಟ್ ಲ್ಯಾಂಡ್ ಲೆವೆಲ್ ಅಂತ ಬಂದಾಗ ಇದು ಸಿಗ್ನಲ್ ಟ್ರಾನ್ಸ್ಮಿಟರ್ ಅಂತ ಹೇಳಿ ಸರ್, ಇದು ಸಿಗ್ನಲ್ ಟ್ರಾನ್ಸ್ಮಿಟರ್ ಅಂತ ಹೇಳಿ. ಇಲ್ಲಿ ನಾವು ನೋಡ್ಬೋದು ಮೇಲ್ಗಡೆ ನಮ್ಗೆ ಒಂದು ಲೇಸರ್ ಲೈಟ್ ಅಲ್ಲಿಗೆ ಸಿಗ್ನಲ್ ಕೊಡ್ತಾ ಇರುತ್ತೆ. ಅದು ಬಂದು ರಿಸೀವರ್. ಮೇಲ್ಗಡೆ ನಿಮ್ಗೆ ಆ ಡ್ರಮ್, ಯೆಲ್ಲೋ ಕಲರ್ ಡ್ರಮ್ ಮೇಲೆ ನಿಮ್ಗೆ ಒಂದು ಲೆ- ಇದು ಒಂದು ಎಕ್ವಿಪ್ಮೆಂಟ್ ಕಳಿಸ್ತಿದೆಯಲ್ಲ, ಅದನ್ನ ನಾವು ರಿಸೀವರ್ ಅಂತೀವಿ. ಆ ರಿಸೀವರ್ ಇಂದ ನಮ್ಗೆ ಸಿಗ್ನಲ್ ಹೋಗಿ ಕಂಟ್ರೋಲ್ ಪ್ಯಾನಲ್ ಹೋಗುತ್ತೆ. ಆ ಕಂಟ್ರೋಲ್ ಪ್ಯಾನಲ್ ಏನ್ ಮಾಡುತ್ತೆ ಅಂದ್ರೆ, ಕೆಳಗಡೆ ಓಡ್ತಿರೋ ಇದು ಆ ಡ್ರಮ್ ನ, ಯೆಲ್ಲೋ ಕಲರ್ ಡ್ರಮ್ ನ ಎಲ್ಲೆಲ್ಲಿ ಉಬ್ಬಿರುತ್ತೋ ಅಲ್ಲೆಲ್ಲ ಮಣ್ಣ ಕಟ್ ಮಾಡ್ಬಿಟ್ಟು, ಮತ್ತೆ ಎಲ್ಲೆಲ್ಲಿ ತಗ್ಗಿರುತ್ತೋ ಅಲ್ಲೆಲ್ಲ ಮಣ್ಣ ಹಂಚಿಕೆ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಇದರಿಂದ ಏನ್ ಮಾಡುತ್ತೆ ಅಂದ್ರೆ, ಮಣ್ಣು ಎಲ್ಲೆಲ್ಲಿ ಉಬ್ಬಿರುತ್ತೋ ಅಲ್ಲಿಂದ ಮಣ್ಣು ಕಟ್ ಆಗ್ಬಿಟ್ಟು ತಗ್ಗಿರೋ ಕಡೆ ಹೋಗ್ತಾ ಇರುತ್ತೆ. ಇದರಿಂದ ಲ್ಯಾಂಡ್ ಲೆವೆಲ್ ಆಗ್ಬಿಟ್ಟು ರೈತರಿಗೆ ತುಂಬಾ ಸಹಾಯ ಆಗುತ್ತೆ. ಇದನ್ನ ನಾವು ಚಿಕ್ಕಮಂಗ್ಳೂರ್ ಸೈಡು ಮತ್ತೆ ಚಿಕ್ಕಮಂಗ್ಳೂರ್ ಸೈಡು ಮತ್ತೆ ಮಂಗಳೂರು ಸೈಡು ಎಲ್ಲಿ ಸ್ಲೋಪ್ಸ್ ಗಳಿರುತ್ತೋ ಆಯಾ ಸ್ಲೋಪ್ಸ್ ಗಳಿಗೆ ಆ ಸ್ಲೋಪ್ ಪರ್ಸೆಂಟೇಜ್ ನ ಆ, ಇದನ್ನ ಅಡ್ಜಸ್ಟ್ ಮಾಡ್ಬಿಟ್ಟು ಆಯಾ ಸ್ಲೋಪ್ಸ್ ಗಳಿಗೂ ನಾವು ಲೆವೆಲ್ ಮಾಡ್ಕೋಬಹುದು. ಇದರಿಂದಾಗಿ ನಮ್ಮ ರೈತರಲ್ಲಿ ಲ್ಯಾಂಡ್ ಅಲ್ಲಿ ಕ್ಲೀನ್ ಆಗಿ ಏನು ನ್ಯೂಟ್ರಿಯೆಂಟ್ ಸಪ್ಲಿಮೆಂಟ್ ಸಪ್ಲೈ ಆಗ್ಲಿ ಮತ್ತೆ ವಾಟರ್ ಸಪ್ಲೈ ಆಗಿ ತುಂಬಾ ಚೆನ್ನಾಗ್ ತುಂಬಾ ಹೆಲ್ಪ್ ಆಗಿ, ಮತ್ತೆ ಅವರು ಮುಂದೆ ಇದನ್ನ ಇ- ಇವಾಗ ಇವಾಗ ಈ ಟೆಕ್ನಾಲಜಿ ಹೊಸದಾಗಿರೋದ್ರಿಂದ ಇದನ್ನ ಅವರು ಬಳಕೆ ಮಾಡ್ಕೊಂಡು ಈ ಲೆವೆಲರ್ ದಿನಕ್ಕೆ ನಾಲ್ಕರಿಂದ ಐದು ಎಕರೆಗಟ್ಲೆ ಏನು ಒಂದು ಲೆವೆಲ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಮತ್ತೆ ಇದ್ರ ಬೆಲೆ ನಾಲ್ಕ್ ನಾಲ್ಕೂವರೆ ಲಕ್ಷ ಇದೆ. ಮತ್ತೆ ಇದು R S K ಸರ್, ಆರ್ ಎಸ್ ಕೆ ಮತ್ತೆ ಕೆ ವಿ ಕೆ ಅಲ್ಲಿ ಇದ್ರ ಬಗ್ಗೆ ನೀವು ವಿಚಾರಿಸಿ.
ಇದೆಯಾ ಸರ್ ಇದು?
ಅವ್ರು ನಿಮ್ಗೆ ಸಬ್ಸಿಡೀಸು ಮತ್ತೆ ಯಾ- ಬಾಡಿಗೆ ಮತ್ತೆ ನಿಮ್ನೆ ಟ್ರೈನ್ ಮಾಡೋ ಹಾಗೆ ಅವರು ನಿಮ್ಗೆ ಮಾಹಿತಿನ ಕೊಟ್ಟು ನಿಮ್ಗೆ ಹೆಲ್ಪ್ ಮಾಡ್ತಾರೆ.
ಸರ್, ಇಷ್ಟೊತ್ತು ರೈತರಿಗೆ ಲೆವೆಲರ್ ಮಿಷನ್ ಬಗ್ಗೆ ಮಾಹಿತಿ ಕೊಟ್ಟ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು sir. Thank you sir.
Thank you sir, thank you.